ಕೇಂದ್ರ ಸರ್ಕಾರದ ಮೇಕ್ ಇನ್ ಇಂಡಿಯಾದಿಂದ ಸ್ಫೂರ್ತಿ ಪಡೆದ ವ್ಯಕ್ತಿಯೊಬ್ಬರು ಹಳ್ಳಿಯೊಂದರಲ್ಲಿ ನೋಟ್ಬುಕ್ ಕಾರ್ಖಾನೆ ತೆರೆದು ಯುವ ಉದ್ಯಮಿಗಳಿಗೆ ಮಾದರಿಯಾಗಿದ್ದಾರೆ. ಈ ಕುರಿತು ಒಂದು ವರದಿ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಲ್ಲಹಳ್ಳಿ ಗ್ರಾಮದಲ್ಲಿ ಉದ್ಯಮಿ ಧರಣೇಂದ್ರ ಅಣ್ಣಾಸಾಹೇಬ್ ಪಾಟೀಲ್ ನೋಟ್ಬುಕ್ ಉದ್ಯಮ ಸ್ಥಾಪಿಸಿ ಯಶಸ್ಸು ಕಂಡಿದ್ದಾರೆ. ಈ ಮೂಲಕ ಹಲವು ಗ್ರಾಮಸ್ಥರಿಗೆ ಉದ್ಯೋಗ ಕಲ್ಪಿಸುವ ಮೂಲಕ ಬದುಕು ಕಟ್ಟಿಕೊಟ್ಟಿದ್ದಾರೆ. ಕಲ್ಲಹಳ್ಳಿ ಗ್ರಾಮದ ಜಮೀನಿನಲ್ಲಿ ಧರಣೇಂದ್ರ ಅಣ್ಣಾಸಾಹೇಬ್ ಪಾಟೀಲ್ ಅವರು ಪದ್ಮಾವತಿ ಫೈಲ್ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಎಂಬ ನೋಟ್ಬುಕ್ ಕಾರ್ಖಾನೆ ಆರಂಭಿಸಿ 60ಕ್ಕೂ ಹೆಚ್ಚು ಜನರಿಗೆ ಉದ್ಯೋಗ ಕಲ್ಪಿಸಿದ್ದಾರೆ. ಈ ಕಾರ್ಖಾನೆಯಲ್ಲಿ ಶಾಲಾ ಕಾಲೇಜುಗಳಿಗೆ ಅಗತ್ಯವಿರುವ ಎಲ್ಲಾ ಶೈಲಿಯ ನೋಟ್ಬುಕ್ ಹಾಗೂ ಕಾಗದಗಳನ್ನು ತಯಾರಿಸುತ್ತಿದ್ದು, ಅವು ಮಾರುಕಟ್ಟೆಗಿಂತ ಕಡಿಮೆ ದರದಲ್ಲಿ ಲಭ್ಯವಿವೆ. ಕಾರ್ಮಿಕ ರಾಘವೇಂದ್ರ ಮಾದರ 2014ರಿಂದ ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿದ್ದು, ಸ್ವಗ್ರಾಮದಲ್ಲೇ ಉದ್ಯೋಗ ದೊರಕಿ ಜೀವನಕ್ಕೆ ದಾರಿಯಾಗಿರುವುದು ಸಂತಸದ ವಿಚಾರ ಎಂದರು.
ಬೇರೆ ಊರ್ದಾಗ ಹೋಗಿ ಹಿಂಗ್ ಬಾಜು ಹಳ್ಳ್ಯಾಗ ಹೋಗಿ ದುಡಿಕಿಂತ ಇಲ್ಲೇ ಊರ ಒಂದ ಊರ ಆಗ್ತೈತಿ, ಸಮೀಪ ಆಕೈತಿ ನಮ್ಗೆ. ಅದಕ್ಕೆ ನಾವು ಇಲ್ಲೇ ಒಂದು 2014ರಿಂದ ಇಲ್ಲೇ ಕೆಲ್ಸಕ್ಕೆ ಹತ್ತಿದೆವು. ನಮಗೂ ತಿಂಗಳ ತಿಂಗಳ ಪೇಮೆಂಟ್ ಅಗದಿ ಚಲೋ ಐತಿ, ಎಲ್ಲ ರೀತಿ ಅನುಕೂಲ ಮಾಡ್ಯಾರ ನಮಗೆ. ಮತ್ತು ಈ ಪ್ರಧಾನ ಮಂತ್ರಿ ಯೋಜನೆ ಒಳಗೆ ಇದನ್ನೊಂದು ಅನುಕೂಲ ಭಾಳ ಆಗೈತಿ. ಒಂದು ಹಳ್ಳಿ ಒಳಗೆ ಇಂಥದ್ದೊಂದು ಬುಕ್ ಫ್ಯಾಕ್ಟ್ರಿ ಐತಿ ಅಂದ್ರೆ ನಮ್ಮ ಊರಿಗೆ ಒಂದು ಹೆಗ್ಗಳಿಕೆ ಒಂದು ಇದು.
ಮತ್ತೋರ್ವ ಕಾರ್ಮಿಕ ಯಮನಪ್ಪ ಮಾದರ ಪದ್ಮಾವತಿ ಕಾರ್ಖಾನೆಯಲ್ಲಿ ಉದ್ಯೋಗ ಮಾಡುತ್ತಿದ್ದು, ಸಕಾಲಕ್ಕೆ ವೇತನ ದೊರೆತು ಜೀವನ ನಿರ್ವಹಣೆ ಸುಲಭವಾಗಿದೆ ಎಂದರು.
ತಿಂಗಳ ತಿಂಗಳ ಪೇಮೆಂಟ್ ಕೊಡ್ತಿದ್ದಾರೆ. ಬಿಸಿಲಾಗ ಹೋಗಿ ದುಡಿದು ಏನೈತಿ, ಇಲ್ಲೇ ನೆರಳಾಗ ಬುಕ್ಕದ ಫ್ಯಾಕ್ಟ್ರಿ ಒಳಗ ಕೆಲಸ ಮಾಡ್ತೀವ್ರಿ ನಾವ. 2014ರಾಗ ನಾವ್ ಅವಾಗಿಂತ್ರ ದುಡಿಯಾತೀವ್ರಿ. ಇನ್ನಾರು ನಮ್ಗೇನ್ ಕೊರತೆ ಇಲ್ರಿ. ನಮಗ ಸಂಸಾರ ಅದು ಎಲ್ಲಾ ಚಂದ ನಡ್ದೈತ್ರಿ. ಬಿಸಿಲಾಗ ಹೋಗಿ ದುಡಿದು ಏನೈತಿ ಅಂತೇಳಿ ನೆರಳಾಗ ಉದ್ಯೋಗ ಮಾಡ್ತೀವ್ರಿ.
ಉದ್ಯಮಿ ಧರಣೇಂದ್ರ ಅಣ್ಣಾಸಾಹೇಬ್ ಪಾಟೀಲ್ ಪ್ರಧಾನಿ narendra modi ಅವರ ಮೇಕ್ ಇನ್ ಇಂಡಿಯಾ ಅಭಿಯಾನದ ಪ್ರೇರಣೆಯಿಂದ ಗ್ರಾಮದಲ್ಲಿ ಉದ್ಯಮ ಸ್ಥಾಪಿಸಲಾಗಿದೆ. ಗ್ರಾಮೀಣ ಜನತೆಗೆ ಉದ್ಯೋಗ ಹಾಗೂ ಶಾಲಾ ಕಾಲೇಜು ಮಕ್ಕಳಿಗೆ ಕಡಿಮೆ ದರದಲ್ಲಿ ನೋಟ್ಬುಕ್ ನೀಡುತ್ತಿರುವುದು ಸಂತೃಪ್ತಿ ತಂದಿದೆ. ಈ ಉದ್ಯಮವನ್ನು ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯುವ ಕನಸಿದೆ ಎಂದರು.
narendra modi ಅವರು ಮಾರ್ಗದರ್ಶನ ಮಾಡಿದಂತೆ ಹೇಳಿದಂತೆ Make in India, Startup India ಈ ಥರ ಯೋಜನೆಯಿಂದ ಭಾರತದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ನಾವು ಸ್ವಯಂ ಉದ್ಯೋಗ ಮಾಡಬೇಕು, ನಾವು ಬೆಳಿಬೇಕು, ನಮ್ಮ ಊರವರು ಬೆಳಿಬೇಕು ಅಂತ ಹೇಳಿ ಒಂದು ಯೋಜನೆ ತಂದಾಗ ನಮಗದು ಅದರಿಂದ ಪ್ರೇರಿತವಾಗಿ ನಾನು ಮೊದಲೇ ಅಂದ್ರೆ ವಕೀಲಿ, ಅಡ್ವೊಕೇಟ್ ಇದ್ದೀನಿ. ಅದೇ ಪ್ರವೃತ್ತಿಯಿಂದ ಕೆಲಸ ಮಾಡ್ತಿದ್ದೆ. ಆದ್ರೆ ಆಗ ನನಗೂ ಅನಿಸ್ತು, ನಾವು ಒಂದೇನು ಉದ್ಯೋಗ ಮಾಡಬೇಕು, ಸ್ಥಳೀಯರು ಕೆಲಸ ಕೊಡಬೇಕು. ಮತ್ತು 2014 ಇಸ್ವಿಯಲ್ಲಿ ನಾನು ಅದನ್ನು ಸ್ಟಾರ್ಟ್ ಮಾಡಿದೆ.
ಒಟ್ಟಾರೆ ಪ್ರಧಾನಿ narendra modi ಅವರ ಮಾತುಗಳಿಂದ ಪ್ರೇರಿತವಾಗಿ ಹಳ್ಳಿಯಲ್ಲಿ ಉದ್ಯಮ ಸ್ಥಾಪಿಸಿ ಯಶಸ್ವಿಯಾದ ಧರಣೇಂದ್ರ ಅಣ್ಣಾಸಾಹೇಬ್ ಪಾಟೀಲ್ ಯುವಜನತೆಗೆ ಮಾದರಿಯಾಗಿದ್ದಾರೆ.